ನೇತ್ರಾವತಿ ಸ್ನಾನಘಟ್ಟದಲ್ಲಿದ್ದೀವಿ. ಇವತ್ತು ಮುಸುಕುದಾರಿ ಏನು ಆರೋಪದಡಿಯಲ್ಲಿ ಏನು ಅವರು ಆರೋಪವನ್ನು ಮಾಡಿದರು, ಈ ರೀತಿ ಒಂದು ಶವಗಳನ್ನು ಊತ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದಲ್ಲಿದ್ದೀವಿ. ಇವತ್ತು ಮುಸುಕುದಾರಿ ಏನು ಹೂತಿಟ್ಟ ಶವಗಳ ಅಗೆಯುವ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಈ ಕಾರ್ಯಾಚರಣೆಗೆ ಮುಸುಕುದಾರಿಯವರು ಆಗಿರ್ತಕ್ಕಂಥ ಆರೋಪದಡಿಯಲ್ಲಿ ಏನು ಅವರು ಆರೋಪವನ್ನು ಮಾಡಿದರು, ಈ ರೀತಿ ಒಂದು ಶವಗಳನ್ನು ಊತ ಹಾಕಿದ್ದಾರೆ ಪ್ರಕರಣದಲ್ಲಿ ಮುಸುಕುದಾರಿಯವರು ಇವತ್ತಿನ ಒಂದು ನೇತ್ರಾವತಿಯ ನದಿಯ ದಡದಲ್ಲಿ ಬಂದಿದ್ದಾರೆ. ಈ ಕಡೆ ಏನು ಕಾಣ್ತಾ ಇದೆ, ನಮ್ಮ ಎಡಭಾಗದಲ್ಲಿ ಕಾಣ್ತಾ ಇರತಕ್ಕಂಥ ಒಂದು ಕಾಡಿನಲ್ಲಿ ಆ ಮುಸುಕುದಾರಿ ಆಗಿರ್ತಕ್ಕಂಥವ್ರು ಹೋಗಿದ್ದಾರೆ. ಈಗಾಗಲೇ ಕೂಡ ಆಗಿರ್ತಕ್ಕಂಥದ್ರು ಕೂಡ SIT ರಚನೆಯ ಪ್ರಮುಖ ಆಗಿರ್ತಕ್ಕಂಥ ಪ್ರಣವ್ ಮೊಹಾಂತಿರವರು ಕೂಡ ಬಂದಿದ್ದಾರೆ. ಮುಂದೆ ಯಾವ್ಯಾವ ರೀತಿಯ ವಿಶೇಷತೆ ಅಂತಕ್ಕಂಥದ್ದು, ಯಾವ ರೀತಿಯಾಗಿ ಕಾರ್ಯಾಚರಣೆಯಾಗಿ ನಡಿಬಹುದು ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ, ಕಾದು ನೋಡೋಣ.